Hi hello friends, welcome back to our YouTube channel Prathibha Ram. ಹೇಗಿದ್ದೀರಿ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಿದ್ದೇನೆ. ಇವತ್ತೇನಪ್ಪ ಅಂತ ಹೇಳಿದರೆ sajjige rotti, ಸಜ್ಜಿಗೆ ಮಸಾಲೆ ರೊಟ್ಟಿಯನ್ನು ಹೇಗೆ ಮಾಡೋದು ಅಂತೇಳಿ ಇವತ್ತು ನೋಡಿಕೊಂಡು ಬರೋಣ. ಸಜ್ಜಿಗೆ ಮಸಾಲೆ ರೊಟ್ಟಿ ಮಾಡಲಿಕ್ಕೆ ನಾನೊಂದು ಅರ್ಧ kg ಸಜ್ಜಿಗೆಯನ್ನು ತೆಕ್ಕೊಂಡಿದ್ದೇನೆ, ಮತ್ತು 2 ಕ್ಯಾರೆಟನ್ನು ತೆಕ್ಕೊಂಡಿದ್ದೇನೆ, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಕ್ಯಾಪ್ಸಿಕಮ್, ಮತ್ತು ಒಂದು ಸಣ್ಣ ಮೂಲಂಗಿ, ಒಂದು ಬೌಲಾಗುವಷ್ಟು ಕಾಯಿ, ಮತ್ತು 2 ನೀರುಳ್ಳಿ, ಮತ್ತು ಇದು ಕರಿಬೇವಿನ ಸೊಪ್ಪು, ಮತ್ತು ಬ್ಲ್ಯಾಕ್ ಸಾಲ್ಟು ಅಥವಾ ನೀವು ಯಾವುದನ್ನು ಉಪಯೋಗ ಮಾಡಿಕೊಳ್ತೀರ ಅದು ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು, ಮತ್ತು ಹಸಿಮೆಣಸು ಬೇಕಾದವರು ಹಸಿಮೆಣಸನ್ನು ಹಾಕಿಕೊಳ್ಬೋದು. ನಾನು ಮಕ್ಕಳಿದ್ದಾರೆ, ಸೊ ಹಾಗಾಗಿ ಹಸಿಮೆಣಸನ್ನು ಹಾಕ್ತಾಯಿಲ್ಲ. ಸೊ ಇಷ್ಟನ್ನು ಹಾಕಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಮಸಾಲೆ ರೊಟ್ಟಿಯನ್ನು ಹೇಗೆ ಮಾಡೋದು ಅಂತೇಳಿ ನೋಡಿಕೊಂಡು ಬರೋಣ ಬನ್ನಿ ಫ್ರೆಂಡ್ಸ್. ಒಂದು ಬಾಣಲಿಯನ್ನು ತೆಕ್ಕೊಂಡು ಸ್ವಲ್ಪ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪನ್ನು ಹಾಕಿಕೊಳ್ಳಿ. ಸ್ವಲ್ಪ ಹಾಕಿದರೂ ಸಾಕಾಗ್ತದೆ, ನೋಡಿಕೊಂಡು ಎಷ್ಟು ಬೇಕಷ್ಟು ಹಾಕಿಕೊಳ್ಳಿ. ಈಗೆಲ್ಲ ತುರಿದಿಟ್ಟಂಥ ಎಲ್ಲವನ್ನು ಒಂದೊಂದಾಗಿ ಹಾಕಿಕೊಳ್ಳುವ. ಕಾಯಿಯನ್ನು ಹಾಕ್ತಾ ಇದ್ದೇನೆ. ಕ್ಯಾರೆಟನ್ನು ಹಾಕ್ಕೊಳ್ತಾ ಇದ್ದೇನೆ. ಕರಿಬೇವಿನ ಸೊಪ್ಪು ಎಷ್ಟು ಬೇಕಷ್ಟು ನೋಡಿಕೊಂಡು ಮುರಿದು ಹೀಗೆ ಮುರಿದು ಹಾಕಿಕೊಳ್ಳಿ. ಹೆಲ್ತಿಗೆ ತುಂಬ ಒಳ್ಳೆಯದು ಫ್ರೆಂಡ್ಸ್. ಡಯಟ್ ಯಾರು ಮಾಡೋರಿದ್ದರೆ ಹೀಗೆ ಮಾಡಿಕೊಂಡ್ರೆ ಒಂದು ತಪ್ಪಿದರೆ 2 ಸಜ್ಜಿಗೆ ಮಸಾಲೆ ರೊಟ್ಟಿಯನ್ನು ತಿಂದರೆ ಸಾಕಾಗ್ತದೆ. ವೆಯ್ಟ್ ಲಾಸ್ ಮಾಡಬೇಕು ಅಂತಿರೋರು ಹೀಗೆ ಇದನ್ನು ಮಾಡ್ಬೋದು. ಜಸ್ಟ್ ಟ್ರೈ ಮಾಡಿ ಫ್ರೆಂಡ್ಸ್, ಒಮ್ಮೆ ಹೀಗೆ ಮಾಡಿ, ತುಂಬ ಟೇಸ್ಟಿಯಾಗಿರ್ತದೆ ತಿನ್ನಲಿಕ್ಕೆ. ಜೊತೆಗೊಂದು ಚಟ್ನಿಯನ್ನು ಮಾಡಿಕೊಳ್ಬೇಕು. ಹೀಗೆ ಎಷ್ಟು ಬೇಕೋ ಅಷ್ಟು ನಿಮಗೆ ಕರಿಬೇವಿನ ಸೊಪ್ಪು ನೋಡಿಕೊಂಡು ಮುರಿದು ಹಾಕಿಕೊಳ್ಳಿ. ಈರುಳ್ಳಿ ಮತ್ತು ಮೂಲಂಗಿಯನ್ನು ಕೂಡ ಹಾಕಿಕೊಳ್ತೇನೆ. ಎಲ್ಲವನ್ನು ಚೆಂದ ಮಿಕ್ಸ್ ಮಾಡಿ.
ಇದೆಲ್ಲ ಮಿಕ್ಸ್ ಆಯಿತು ಫ್ರೆಂಡ್ಸ್. ಇನ್ನು ಇದಕ್ಕೆ ಸಜ್ಜಿಗೆಯನ್ನು ಮಿಕ್ಸ್ ಮಾಡಿಕೊಳ್ಳುವ. ವೆಯ್ಟ್ ಮಾಡಿ ಫ್ರೆಂಡ್ಸ್, ಸಜ್ಜಿಗೆಯನ್ನು ಹಾಕಿಕೊಳ್ತಾ ಇದ್ದೇನೆ. ಅರ್ಧ ಕೆ ಜಿ ಸಜ್ಜಿಗೆಯನ್ನು ಹಾಕಿಕೊಂಡಿದ್ದೇನೆ. ಇನ್ನೀಗ ಇದನ್ನು ಚೆಂದಕ್ಕೆ ಸ್ವಲ್ಪ ಮಿಕ್ಸ್ ಮಾಡುವ ಹೀಗೆ. ಇದಾದ ನಂತರ ಮತ್ತೆ ಸ್ವಲ್ಪ ನೀರು ಕೊಟ್ಕೊಂಡು ಮಿಕ್ಸ್ ಮಾಡಿಕೊಳ್ಳುವ. ಇನ್ನು ಇದಕ್ಕೆ ಸ್ವಲ್ಪ ನೀರನ್ನು ಕೊಟ್ಕೊಳ್ಳುವ. ನೋಡಿ ಫ್ರೆಂಡ್ಸ್, ಸ್ವಲ್ಪ ನೀರನ್ನು ಕೊಟ್ಕೊಂಡು ಮಿಕ್ಸ್ ಮಾಡಿಕೊಳ್ತೇನೆ. ವೆರಿ ಗುಡ್. ನೋಡಿ ಫ್ರೆಂಡ್ಸ್, ಇನ್ನೂ ಸ್ವಲ್ಪ ನೀರನ್ನು ಕೊಟ್ಕೊಂಡು ನಾವು ಬಾಳೆ ಎಲೆಯಲ್ಲಿ ತಟ್ಟೋದು ಫ್ರೆಂಡ್ಸ್, ಹಾಗಾದ ಕಾರಣ ಸ್ವಲ್ಪ ನೀರು ನೀರಿದ್ದರೂ ತೊಂದರೆ ಇಲ್ಲ. ಉಪ್ಪು ನೋಡಿಕೊಳ್ಳಿ, ಬೇಕು ಅಂತ ಅನಿಸಿದರೆ ಹಾಕಿಕೊಳ್ಬೋದು. ಸ್ವಲ್ಪ ಹೆಚ್ಚು ನೀರು ಹಾಕಿದರೆ ಅದು ಸಜ್ಜಿಗೆ ಸ್ವಲ್ಪ ನೆನೀತದೆ, ಸ್ವಲ್ಪ ನೆಂದಾಗುವಾಗ ಸ್ವಲ್ಪ ಗಟ್ಟಿ ಆಗ್ತದೆ ಹಿಟ್ಟು. ಸೊ ಹಾಗಾಗಿ ಸ್ವಲ್ಪ ನೀರು ನೀರೇ ಕಲಸಿಕೊಳ್ಳುವ. ಫ್ರೆಂಡ್ಸ್, ಸ್ವಲ್ಪ ನೀರು ಕೊಡ್ತೇನೆ, ಇದೀಗ ಸಾಕು. ಆದರೆ ಸ್ವಲ್ಪ ಅಂದರೆ ಸಜ್ಜಿಗೆ ನೆಂದಾಗುವಾಗ ಸ್ವಲ್ಪ ದಪ್ಪ ಆಗ್ತದೆ, ಹಾಗಾಗಿ ಇಷ್ಟು ಸಾಕು ಫ್ರೆಂಡ್ಸ್. ನೋಡಿ, ಹಿಟ್ಟು ರೆಡಿ ಆಯಿತು. ನೋಡಿ, ಹಿಟ್ಟು ರೆಡಿ ಆಯಿತು. ಹೀಗೆ ನಿಮಗೆ ಕೈಯಲ್ಲಿ ತೆಗೆದು ಹೀಗೆ ಉಂಡೆ ಮಾಡಲಿಕ್ಕೆ ಬಂದರೆ ಆಯಿತು. ನೋಡಿ, ಹೀಗೆ ಬಂದರೆ ಆಯಿತು. ಇದನ್ನು ಬಾಳೆ ಎಲೆಯಲ್ಲಿ ತಟ್ಟಿಕೊಳ್ಳುವ. ಬಾಳೆ ಎಲೆಯನ್ನು ರೆಡಿ ಮಾಡಿಕೊಂಡು ಬರ್ತೇನೆ, ವೆಯ್ಟ್ ಮಾಡಿ ಫ್ರೆಂಡ್ಸ್. ಇನ್ನು ರೊಟ್ಟಿಯನ್ನು ಮಾಡಿಕೊಳ್ಳುವ. ಇನ್ನು ತವವನ್ನು ಬಿಸಿ ಆಗಲಿಕ್ಕೆ ಇಡುವ. ತವವನ್ನು ಬಿಸಿ ಆಗಲಿಕ್ಕೆ ಇಟ್ಟಿದ್ದೇನೆ. ಇಲ್ಲಿ ಒಂದು ಬಾಳೆ ಎಲೆಯನ್ನು ತಗೊಂಡಿದ್ದೇನೆ. ಇದಕ್ಕೆ ಸ್ವಲ್ಪ ತೆಂಗಿನೆಣ್ಣೆಯನ್ನು ಸವರಿಕೊಳ್ತೇನೆ.
ತೆಂಗಿನೆಣ್ಣೆಯನ್ನು ಹೀಗೆ ಸ್ವಲ್ಪ ಸವರಿಕೊಂಡು ಇನ್ನು ಈ ಹಿಟ್ಟನ್ನು ಸ್ವಲ್ಪ ಹೀಗೆ, ನಿಮಗೆ ಎಷ್ಟು ದೊಡ್ಡಕ್ಕೆ ರೊಟ್ಟಿ ಬೇಕು ಅಷ್ಟು ಹಿಟ್ಟನ್ನು ಹಾಕಿದರೆ ಆಯಿತು. ಹೀಗೆ ಸ್ವಲ್ಪ ಹೀಗೆ ತೆಳುವಿಗೆ ತೆಳುವಾಗಿ ತಟ್ಟಿಕೊಳ್ಳುವ rava rotti ಅಥವಾ sajjige rotti ತುಂಬ ಟೇಸ್ಟಿಯಾಗಿರ್ತದೆ. ಹೀಗೆ ಸ್ವಲ್ಪ ತೆಳುವಿಗೆ ಸ್ವಲ್ಪ ತೆಳುವಾಗಿ ಹರಡಿಕೊಳ್ಳುವ ಬಾಳೆ ಎಲೆಯಲ್ಲಿ. ಇಷ್ಟಾದರೆ ಸಾಕು ಫ್ರೆಂಡ್ಸ್. ಈಗ ಸ್ವಲ್ಪ ಮೇಲಿಂದ ತೆಂಗಿನೆಣ್ಣೆಯನ್ನು ಬೇಕಾದರೆ ಆಪ್ಷನಲ್ಲು, ಹಾಕಲೇಬೇಕು ಅಂತೇನಿಲ್ಲ, ಬೇಕಾದವರು ಹಾಕಿಕೊಳ್ಬೋದು. ತವಾ ಕಾದಿದೆ ಫ್ರೆಂಡ್ಸ್. ಇದಕ್ಕೆ ಇದನ್ನು ಹೀಗೆ ಮುಗುಚಿ ಹಾಕಿಕೊಳ್ಳುವ. ಇದು ಸ್ವಲ್ಪ ಇದಾಯಿತು ಅಂತಾಗುವಾಗ ಸ್ವಲ್ಪ ಹೀಗೆ ಇದನ್ನು ಹೀಗೆ ಸ್ವಲ್ಪ ಪ್ರೆಸ್ ಮಾಡಿ, ಸ್ವಲ್ಪ ಇಲ್ಲಿ ಮೇಲೆ ಹೀಗೆ ಕಲರ್ ಬಂತು ಅಂತಾಗುವಾಗ ಹೀಗೆ ಇದನ್ನು ಬಿಡಿಸಿಕೊಳ್ಬೋದು. ನೋಡಿ, ಹೀಗೆ ಬಿಡಿಸಿಕೊಳ್ಬೋದು. ಬಾಳೆ ಎಲೆ ಇಲ್ಲ ಅಂತ ಅನ್ನುವರು ಬೇಕ್ ಪೇಪರೆಲ್ಲ ಬರ್ತದಲ್ಲ ಈಗ, ಸೊ ಅದನ್ನು ಅದರಲ್ಲಿ ಮಾಡಿಕೊಳ್ಬೋದು. ಎರಡು ಹೊಡೆಯು ಮುಗುಚಿ ಹಾಕಿ ಚೆನ್ನಾಗಿ ಬೇಯಿಸಿಕೊಳ್ಳಿ. ಹೀಗೆ ಇನ್ನೊಂದನ್ನು ಮಾಡಿಕೊಳ್ತೇನೆ. ಎರಡು ಕಡೆಯೂ ಚೆನ್ನಾಗಿ ಬೇಯಿಸಿಕೊಳ್ಳಿ. ಬೇಕಾದರೆ ಸ್ವಲ್ಪ ಡ್ರೈ ಅಂತ ಅನಿಸಿದರೆ ಬೇಕಾದರೆ ಸ್ವಲ್ಪ ಮೇಲಿಂದ ಕೊಬ್ಬರಿ ಎಣ್ಣೆಯನ್ನು ಸ್ವಲ್ಪ ಹಾಕಿಕೊಳ್ಳಿ ಅಥವಾ ತೆಂಗಿನ ಎಣ್ಣೆಯನ್ನು ಸ್ವಲ್ಪ ಹಾಕಿಕೊಳ್ಳಿ.
ಚೆನ್ನಾಗಿ ಬೆಂದರೆ ಆಯಿತು ಫ್ರೆಂಡ್ಸ್. ಇದು ಸಾಕು ಫ್ರೆಂಡ್ಸ್, ಇದು ಸಾಕು ಫ್ರೆಂಡ್ಸ್. ನೋಡಿ, sajjige rotti ತೆಕ್ಕೊಳ್ತಾ ಇದ್ದೇನೆ. ಇಲ್ಲಿ ಕೈಲಿ ತಟ್ಟಲಿಕ್ಕೆ ನಿಮಗೆ ಆಗೋದಿಲ್ಲ ಅಂತಾದರೆ ಹೀಗೆ ಒಂದು ಬಾಳೆಲೆ ಮೇಲಿಂದ ಹೀಗೆ ಒಳಗಡೆ ಹಿಟ್ಟನ್ನು ಹೀಗೆ ಇಟ್ಟು ಅದರ ಮೇಲಿಂದ ಹೀಗೆ ತಟ್ಟಿದರೆ ಅದು ಚೆಂದ ಸ್ಪ್ರೆಡ್ ಆಗ್ತದೆ. ತೆಗೆಯುವಾಗ ನೋಡಿಕೊಂಡು ಮೆಲ್ಲಕ್ಕೆ ಹೀಗೆ ತೆಗೆದರೆ ಆಯಿತು. ಸ್ವಲ್ಪ ಕೈಯಲ್ಲಿ ಅಲ್ಲಿಂದಲೇ ಸ್ವಲ್ಪ ಸರಿ ಮಾಡಿಕೊಳ್ಳಿ. ಕೈಯಲ್ಲೇ ತಟ್ಟಲಿಕ್ಕಾದವರು ಕೈಯಲ್ಲೇ ತಟ್ಬೋದು, ಅಂಥ ಕಷ್ಟ ಏನಿಲ್ಲ ಇದು ತಟ್ಟಲಿಕ್ಕೆ, ಸುಲಭದಲ್ಲಿ ಆಗ್ತದೆ. ಹೆಚ್ಚು ಶಕ್ತಿಯೆಲ್ಲ ಹಾಕಬೇಕು ಅಂತಿಲ್ಲ. ಜಸ್ಟ್ ಹೀಗೆ ಒಮ್ಮೆ ಹೀಗೆ ಸ್ವಲ್ಪ ಇದು ಮಾಡಿದರೆ ಆಯಿತು. ಇಷ್ಟಾದರೆ ಆಯಿತು. ಸ್ವಲ್ಪ ಮೇಲಿಂದ ಕೊಬ್ಬರಿ ಎಣ್ಣೆಯನ್ನು ಹಾಕಿಕೊಂಡು ಕಾವಲಿಗೆ ಹಾಕಿಕೊಳ್ಳುವ. ಸ್ವಲ್ಪ ಹೀಗೆ ಅಲ್ಲಿಗೆ ಸ್ವಲ್ಪ ಪ್ರೆಸ್ ಮಾಡಿ, ಆವಾಗ ಬಾಳೆ ಎಲೆಯಿಂದ ಬೇಗ ಬಿಡಲಿಕ್ಕೆ ಈಸಿ ಆಗ್ತದೆ. ಇದನ್ನು ಸ್ವಲ್ಪ ಬೆಂದಾಯಿತು ಅಂತ ಆಗುವಾಗ ಹೀಗೆ ಬಾಳೆ ಎಲೆಯಿಂದ ಬಿಡಿಸಿಕೊಳ್ಳುವ. ಬಾಳೆ ಎಲೆ ಇದ್ದರೂ ಏನಾಗೋದಿಲ್ಲ, ಒಳ್ಳೆ ಪರಿಮಳ ಬರ್ತದೆ. ಹೀಗೆ ನೀಟಾಗಿ ಮೆಲ್ಲಕ್ಕೆ ಬಿಡಿಸಿಕೊಳ್ಳುವ, ಮುಚ್ಚಿ ಹಾಕುವ. ನೋಡಿ ಫ್ರೆಂಡ್ಸ್, ಇದು ಎರಡು ಹೊಡೆಯು ಬೆಂತು ಅಂತಾಗುವಾಗ ಹೀಗೆ ಎರಡು ಕಡೆ ಚೆಂದಾಗಿ ಮಗಚಿ ಹಾಕಿ ಬೇಯಿಸಿಕೊಳ್ಬೇಕು. ಸಾಕು, ಇದನ್ನು ತೆಕ್ಕೊಳ್ತೇನೆ. ಇಷ್ಟು ಆದರೆ ಇಷ್ಟು ಬೆಂದರೆ ಸಾಕಿದು. ನೋಡಿ sajjige rotti ನೋಡಿ ಎಷ್ಟು ತೆಳುವಾಗಿದೆ ನೋಡಿ. sajjige rotti ಅಥವಾ rava rotti ನೋಡಿ ತುಂಬ ತೆಳುವಾಗಿರ್ತದೆ, ತುಂಬ ತೆಳುವಾಗಿ ತುಂಬ ಟೇಸ್ಟಿಯಾಗಿರ್ತದೆ. ನೋಡಿ, ತುಂಬ ದಪ್ಪ ಕೂಡ ಆಗಲಿಲ್ಲ.
ಅಕ್ಕಿದು ಮಸಾಲೆ ರೊಟ್ಟಿ ಎಲ್ಲ ನೀವು ಹೇಗೆ ಮಾಡ್ತೀರಿ ಹಾಗೆ ಇರ್ತದೆ. ಮೆತ್ತಗೆ ಕೂಡ ಆಗಿದೆ, ಗಟ್ಟಿ ಕೂಡ ಆಗಲಿಲ್ಲ. ತುಂಬ ಚೆಂದ ಟೇಸ್ಟಿಯಾಗಿರ್ತದೆ ಫ್ರೆಂಡ್ಸ್. ಹಾಗಾದರೆ ನೀವು ಕೂಡ ಟ್ರೈ ಮಾಡಿ ಮನೆಯಲ್ಲಿ. sajjige rotti ತುಂಬ ಹೆಲ್ದಿ ಮತ್ತು ಟೇಸ್ಟಿ, ತುಂಬ ಟೇಸ್ಟಿಯಾಗಿರ್ತದೆ. ನೀವು ಕೂಡ ಮಾಡ್ತೀರಲ್ಲ ಫ್ರೆಂಡ್ಸ್. ಹಾಗಾದರೆ ಚಟ್ನಿ ಜೊತೆಗೆ ಕೊತ್ತಂಬರಿ ಸೊಪ್ಪು ಮತ್ತು ಮೆಣಸು ಹಾಕಿದ ಚಟ್ನಿ ಜೊತೆಗೆ sajjige rotti ಅಥವಾ ರವೆ ರೊಟ್ಟಿ ಸೂಪರಾಗಿರ್ತದೆ. ಹೆಲ್ದಿ ಕೂಡ, ಹಾಗೆ ವೆಯ್ಟ್ ಲಾಸಿಗೆ ತುಂಬ ಹೆಲ್ಪ್ ಮಾಡ್ತದೆ. ಸೊ ಇದನ್ನು ಮಾಡಿಕೊಂಡು ನೀವು ಕೂಡ ಟ್ರೈ ಮಾಡಿ ಹೇಗಾಗ್ತದೆ ಅಂತ ಹೇಳಿ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಇನ್ನೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. Thank you so much. ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ಬಾಯ್ ಎಲ್ರಿಗೂ.